ನನ್ನ ಮಕ್ಳಿಗೆ ಬೇರೆ ಟೈಟ್ಲೇ ಸಿಗ್ಲಿಲ್ಲ ಅಂತ ಒಂದಷ್ಟು ಜನ ಬೈಕೋತಿದ್ದಾರೆ. ಆಮೇಲೆ ಒಂದು ಕೆಲವು ನಾರ್ತ್ ಕರ್ನಾಟಕದಲ್ಲಿ ಮಿಸ್ಕನ್ಸೆಪ್ಷನ್ ಆಗಿದೆ. ಈ ಮಕ್ಕಳದು ಹೀರೋಯಿನ್ಸ್ ಎಲ್ಲ ಫೋಟೋಸ್ ಹಾಕಿರೋದಕ್ಕೆ ಮಕ್ಕಳ ಸಿನಿಮಾ ಅನ್ಕೊಂಡ್ಬಿಟ್ಟಿದ್ದಾರೆ. This is total out and out commercial movie. Correct ಆಗಿ ಹೇಳ್ತಾ ಇದೀನಿ, ಅಂಡರ್ಲೈನ್ ಮಾಡಿ ಹೇಳ್ತಾ ಇದೀನಿ, ಇದು ಕಮರ್ಷಿಯಲ್ ಮೂವಿ, ಮಕ್ಕಳ ಸಿನಿಮಾ ಅನ್ಕೋಬೇಡಿ. This is out and out commercial movie. ಎಲ್ಲಾ ತರ ಪ್ಯಾಕೇಜ್ ಇದೆ ನಿಮಗೆ. ಫಸ್ಟ್ ಆಫ್ ಆಲ್ ನಿಮ್ಗೆ ಅಜ್ಜಿ ನೆನಪುಗಳನ್ನ ತಂದು ಕೊಡುತ್ತೆ. ತುಂಬಾ ದಿನ ಸಿಟಿಗಳಲ್ಲಿ ನೀವು ಈ ಫಾಸ್ಟ್ ಫುಡ್ ತಿಂದು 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 ಸಡನ್ ಆಗಿ ಅಜ್ಜಿ ಮನೆ ಊಟ ಸಿಕ್ಕಿದ್ರೆ ಎಷ್ಟು ಸಮಾಧಾನ ಅನ್ಸುತ್ತೋ ಅಷ್ಟು ಸಮಾಧಾನ ಆಗುತ್ತೆ ಖಾಲಿ ಡಬ್ಬ ಮೂವಿ. ನೀವೆಲ್ಲ ಸೇರಿ ಖಾಲಿ ಡಬ್ಬ ಮೂವಿನ ತುಂಬಿಸ್ಕೊಡ್ಬೇಕು ಪ್ಲೀಸ್. ಒಂದು ಸರಿ ಒಳಗಡೆ ಬಂದು ನೋಡಿ, ಆಮೇಲೆ ನೀವ್ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ನಿಮ್ಗೆ ಯಾರನ್ನೂ ಫೋರ್ಸ್ ಮಾಡಲ್ಲ. ಒಳಗಡೆ ಬಂದು ಸಿನಿಮಾನ ನೋಡಿ. ಖಾಲಿ ಡಬ್ಬದಲ್ಲಿ ನಿಜವಾಗ್ಲೂ ವಿಷಯ ಇದೆಯೋ, ನಿಜವಾಗ್ಲೂ ಖಾಲಿ ಇದೆಯೋ ಅಂತ ನಿಮ್ಗೆ ಗೊತ್ತಾಗುತ್ತೆ.
ತುಂಬಾ ಖುಷಿಯಾಗಿದ್ದೀನಿ, because first time ನನ್ನನ್ನ ಸ್ಕ್ರೀನ್ ಮೇಲೆ ನೋಡ್ಕೊಂಡು ನನಗೆ ತುಂಬಾ ಖುಷಿ ಆಗ್ತಿದೆ. ಅಂಡ್ ನಿಜ ಹೇಳ್ಬೇಕಾದ್ರೆ the film is really good. ನೀವ್ ಎಲ್ರೂ ಬನ್ನಿ, ಪಿಕ್ಚರ್ನ ಥಿಯೇಟರ್ ಅಲ್ಲೇ ನೋಡಿ. ನಿಮ್ಗೆ ತುಂಬಾ ಇಷ್ಟ ಆಗತ್ತೆ. ಇದು this is a complete family entertainer, so ನೀವು ಎಲ್ಲರೂ ಬರಬೇಕು. ಅಂಡ್ ಎಸ್, ಪ್ಲೀಸ್ ಬನ್ನಿ, ಪಿಕ್ಚರ್ನ ಸಿನಿಮಾದಲ್ಲಿ ಥಿಯೇಟರ್ ಅಲ್ಲಿ ನೋಡಿ.
ಫಸ್ಟ್ ಟೈಮ್ ನಮ್ಮ ರಾಮ್ಗುಡಿ ಸರ್ ತುಂಬಾ ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ. ಮತ್ತೆ ಹೀರೋಯಿನ್ಸ್ ಅಷ್ಟೇ, ಇಬ್ರು ಸಖತ್ತಾಗಿ ಆಕ್ಟ್ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ, ಸೊ ಅಂದ್ರೆ ಎಲ್ಲರೂ ನೆಗೆಟಿವ್ಸ್ ಬರ್ತಾ ಇದೆ ಅಂತ ನಮ್ಮ ಡೈರೆಕ್ಟರ್ಸ್ ಹೇಳ್ತಿದ್ದಾರೆ. ನಮ್ಮ ಹೀರೋ ಸರ್ ಆಗ್ಲಿ, ಯಾವುದೇ ರೀತಿ ನೆಗೆಟಿವ್ ಇಲ್ಲ. ತುಂಬಾ ಚೆನ್ನಾಗಿ ರಿವ್ಯೂಸ್ ಬರ್ತಾ ಇದೆ. ಪಬ್ಲಿಕ್ ರಿವ್ಯೂ ತುಂಬಾ ಚೆನ್ನಾಗಿದೆ. ಸೊ ಜನ ರೆಸ್ಪಾನ್ಸ್ ಮಾಡ್ತಿರೋದು ನಿಮ್ಗೆ ಅರ್ಥ ಆಗುತ್ತೆ. ನೀವು ನೋಡ್ತಿರ್ತೀರಾ ಸೋಷಿಯಲ್ ಮೀಡಿಯಾದಲ್ಲಿ. ತುಂಬಾ ಚೆನ್ನಾಗಿ ಬಂದಿದೆ ಸರ್. ಕಂಗ್ರಾಚುಲೇಷನ್ಸ್, ಒಳ್ಳೇದಾಗ್ಲಿ ಸರ್. ನಮ್ಮ ಡೈರೆಕ್ಟರ್ ಒಳ್ಳೇದಾಗ್ಲಿ, ನಮ್ಮ ಹೀರೋ ಒಳ್ಳೇದಾಗ್ಲಿ. ಇನ್ನೂ ಇನ್ನೂ ಇನ್ನ ಹತ್ತಾರು ಸಿನಿಮಾಗಳು ಮಾಡ್ಲಿ. ತುಂಬಾ ಚೆನ್ನಾಗಿ ಬಂದಿದೆ ಸರ್. ದಯವಿಟ್ಟು ಎಲ್ಲ ಪ್ರೇಕ್ಷಕರು ಕೇಳ್ಕೊಳ್ಳೋದೊಂದೇ, ಸೊ ಇಂಥ ಸಿನಿಮಾನ ಗೆಲ್ಲಿಸ್ಬೇಕು ನೀವು. ಯಾಕಂದ್ರೆ ನಮ್ಮ ಚಿಕ್ಕ ವಯಸ್ಸಲ್ಲಿ ನಾವು ಅಜ್ಜಿ ಕಥೆಗಳನ್ನ ಕೇಳಿರ್ತೀವಿ. ಸೊ ಅದು ನಾವು ಮತ್ತೆ ರಿವ್ಯೂ ಇಲ್ಲಿ ನೋಡಿದ್ಮೇಲೆ ನಮ್ಗೆ ಅದೆಲ್ಲ ನೆನಪಾಗತ್ತೆ. ಗ್ರಾಮೀಣ ಸೊಗಡನ್ನ ತುಂಬಾ ಅಚ್ಚುಕಟ್ಟಾಗಿ ತೋರಿಸಿದ್ದಾರೆ. ಎಲ್ರು ಬಂದು ನೋಡಿ. ಸೊ ನಿಮ್ಗೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗುತ್ತೆ, ನಿಮ್ಗೆ ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ. ಸೊ ಎಲ್ಲರೂ ಸಪೋರ್ಟ್ ಮಾಡಿ.
ಒಳ್ಳೆ ಪಾಸಿಟಿವ್ ರಿಪೋರ್ಟ್ ಬರ್ತಾ ಇದೆ ಎಂಟೈರ್ ಕರ್ನಾಟಕ. ಸೊ ನೋಡಿದವರೆಲ್ಲ ತುಂಬಾ ಚೆನ್ನಾಗೈತೆ ಅಂತ ಇದ್ರೆ ಸಿನಿಮಾ. ಬಟ್ ಇದು ರೀಚ್ ಆಗ್ಬೇಕು ಇವಾಗ, ಅದು ನಿಮ್ ಕೈಲಿದೆ ಇವಾಗ. ಪತ್ರಕರ್ತರು, ಡಿಜಿಟಲ್ ಮೀಡಿಯಾ, ಫೇಸ್ಬುಕ್ ಎಲ್ಲರೂ ಒಂದೊಂದು ಬರವಣಿಗೆ ಮುಖಾಂತರ ಸಿನಿಮಾ ಬಗ್ಗೆ ಒಂದಿಷ್ಟು ಆರ್ಟಿಕಲ್ ಅಂತ ಮಾಡಿದಾಗ ನಿಮ್ಮಿಂದ ಒಂದಿಷ್ಟು ಜನಕ್ಕೆ ತಲುಪುತ್ತೆ. ಸಿನಿಮಾ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬಂದಿದೆ. ಇಂಟರ್ ಬ್ಲಾಕ್ ಅಲ್ಲಿ ಒಂದು ಪಾಯಿಂಟ್ ಹೇಳ್ದಂಗೆ, ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರ ತಗೊಂಡ್ರೆ ಜೀವನ ಅನ್ನೋ ಡಬ್ಬ ತುಂಬುತ್ತೆ. ಸೊ ಪ್ರತಿಯೊಬ್ಬರಿಗೂ ಇದು ಅನ್ವಯಿಸುತ್ತದೆ ಇದು. ದಯವಿಟ್ಟು ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ ಅಷ್ಟೇ.
ಗಳನ್ನ ನೋಡಿ, ನಾನು ಅದರಲ್ಲಿ ಪುಟ್ಟ ಪಾತ್ರ ಮಾಡಿದ್ದೀನಿ. ಬನ್ನಿ, ನಮ್ಮ ಡೈರೆಕ್ಟರ್ ಆಗ್ಬೋದು, ತುಂಬಾ ಕಷ್ಟಪಟ್ಟಿದ್ದಾರೆ ಎಲ್ಲಾರು. ಯಾಕೆಂದ್ರೆ ಕರೋನಾ ಟೈಮಲ್ಲಿ ಮಾಡಿದ್ದು ನಾವು, ಲಾಕ್ಡೌನ್ ಟೈಮಲ್ಲಿ ತುಂಬಾನೇ ಕಷ್ಟಪಟ್ಟಿದ್ದಾರೆ. ಆ ಏಳು ಬೀಳುಗಳು ಅವ್ರಿಗೆ ಗೊತ್ತು. ಆರ್ಟಿಸ್ಟ್ನ ಕರ್ಕೊಂಬರೋದಾಗ್ಲಿ, ಕಳಿಸೋದಾಗ್ಲಿ, ಎಲ್ಲಾನು ಟೆಕ್ನಿಷಿಯನ್ ಅಂತೂ ತುಂಬಾನೇ ಹೆಲ್ಪ್ ಮಾಡಿದ್ದಾರೆ. ಅವ್ರಿಲ್ದೆ ನಾವಿಲ್ಲ. ದಯವಿಟ್ಟು ಬನ್ನಿ, ಒಂದು ಕನ್ನಡ ಸಿನಿಮಾನ ಉಳಿಸಿ ಬೆಳೆಸಿ ಅಂತ ಕೇಳ್ಕೊತೀನಿ. ಸಿನಿಮಾ ತುಂಬಾ ಚೆನ್ನಾಗಿದೆ. ಮಂಡ್ಯ, ಮದ್ದೂರು ಅಲ್ಲೇ ಆಜುಬಾಜಲ್ಲೇ ಸಿನಿಮಾ ಮಾಡಿರೋದು. ಈ ಕಲೆನ ಉಳಿಸಿ ಅಂತ ಕೇಳ್ಕೊತೀನಿ.
ಸಿನಿಮಾ ತುಂಬಾ ಸಖತ್ತಾಗಿ ಮೂಡ್ ಬಂದಿದೆ. ಹೆಸರು ಖಾಲಿ ಡಬ್ಬ ಆಗಿದ್ರು ಡಬ್ಬ ತುಂಬಾ ಬರೀ ಕತೆಗಳೇ ಇದಾವೆ. ಒಂದು ಮೇಜರ್ ಕತೆಗಳಲ್ಲಿ ಮತ್ತೆ ಸಣ್ಣ ಸಣ್ಣ ಉಪಕತೆಗಳಿದಾವೆ. ಚೆನ್ನಾಗಿ ತೋರಿಸಿದ್ದಾರೆ, ಕಟ್ಕೊಟ್ಟಿದ್ದಾರೆ ನಿರ್ದೇಶಕರು. ನಿರ್ದೇಶಕರಿಗೆ ಒಂದು ಒಳ್ಳೆ ಹೋಪ್ ಇದೆ ಎಲ್ಲರಿಗೂ. ಅವ್ರಿಗೂ ಒಳ್ಳೇದಾಗ್ಲಿ, ನಟರಿಗೂ ಒಳ್ಳೇದಾಗ್ಲಿ. ಮತ್ತೆ ಇದರಲ್ಲಿ ನಮ್ಮ ಆತ್ಮೀಯ ಸ್ನೇಹಿತ ಸೀತಾರಾಮ್ ಅವರು ನಟಿಸಿದ್ದಾರೆ. ಕಾಮಿಡಿ ಒಂದು ಜಾನರ್ ಅಲ್ಲಿ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಎಲ್ಲರೂ ಥಿಯೇಟರ್ ಬಂದು ಸಿನಿಮಾ ನೋಡಿ. All the best. Guri Pratap ಅವರು ನಮ್ಮ ಅವ್ರ ಟೈಮಿಂಗು ಸಖತ್ತಾಗಿದೆ. ಅವ್ರು ನಮ್ಮ ಗುರುಗಳಿದ್ದಂಗೆ. ಅವ್ರ ಬಗ್ಗೆ ಏನ್ ಮಾತಾಡಕ್ಕಾಗಲ್ಲ. ಅವ್ರು ಎಲ್ಲಿದ್ರು ಸಿಕ್ಸ್ ಹೊಡಿತಾರೆ, ಯಾವ ಕ್ಯಾರೆಕ್ಟರ್ ಕೊಟ್ಟರು ಸಿಕ್ಸ್ ಹೊಡಿತಾರೆ. ಎಲ್ರಿಗೂ ಆಲ್ the best.
ಈ.